ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅವರು ಹಾಸನ ಜಿಲ್ಲೆಯನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದು, ಇದರಿಂದ ಹಾಸನದ ಅಭಿವೃದ್ಧಿಗೆ ಕುಂಠಿತವಾಗಿದೆ. ಕೂಡಲೇ ಅವರು ಎಚ್ಚೆತ್ತುಕೊಳ್ಳದಿದ್ದರೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ದಲಿತ ಹಾಗೂ ಸಾಮಾಜಿಕ ಹೋರಾಟಗಾರ ಎನ್ಜೆ ದಿನೇಶ್ ಎಚ್ಚರಿಸಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಅವರು ಆರಂಭದಲ್ಲಿ ಇದ್ದ ಉತ್ಸಾಹವನ್ನ ಕಳೆದುಕೊಂಡಿದ್ದಾರೆ. ಅಲ್ಲದೆ ಆಗಾಗ ಜಿಲ್ಲೆಗೆ ಆಗಮಿಸಿ ಸಭೆ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವ ಬದಲಾಗಿ ನಿರ್ಲಕ್ಷ್ಯ ತೋರಿದ ಪರಿಣಾಮ ಇಂದು ಜಿಲ್ಲೆಯ ಅಧಿಕಾರಿಗಳ ಭ್ರಷ್ಟಾಚಾರಕ್ಕೆ ಒಳಗಾಗಿ ನಲುಗುತ್ತಿದೆ. ಕೂಡಲೇ ಸಚಿವರು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ತುಮಕೂರು ಜಿಲ್ಲೆಯಂತೆ ಹಾಸನ ಜಿಲ್ಲೆಯನ್ನ ಪರಿಗಣಿಸಿ ತಮ್ಮ ಜವಾಬ್ದಾರಿ ನಿಭಾಯಿಸಲು ಮುಂದಾಗಬೇಕು ಎಂದು ಒತ್ತಾಯಿಸಿದ ಅವರು, ಹಾಸನ ಜಿಲ್ಲೆಯ ಏಕೈಕ ಕಾಂಗ್ರೆಸ್ ಶಾಸಕರು ಹಾಗೂ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಹಾಸನಕ್ಕೆ ಅತಿಥಿಯಾಗಿದ್ದಾರೆ. ಕೇವಲ ಅರಸೀಕೆರೆ ಮಾತ್ರ ಸೀಮಿತವಾಗಿರುವ ಅವರು ತಮ್ಮದೇ ಸರ್ಕಾರ ಇದ್ದರೂ ಹೆಚ್ಚಿನ ಅನುದಾನ ತಂದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಪಡಿಸುವಲ್ಲಿ ವಿಫಲರಾಗಿದ್ದಾರೆ. ಮಹಾನಗರ ಪಾಲಿಕೆ, ನಗರಾಭಿವೃದ್ಧಿ ಪ್ರಾಧಿಕಾರ, ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ಪಂಚಾಯಿತಿ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದ್ದು, ಅವುಗಳನ್ನು ನಿಯಂತ್ರಿಸಲು ಮೇಲಾಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದು 2.5 ವರ್ಷ ಆಯಿತು. ಇಲ್ಲಿಗೆ ಹಾಸನದಲ್ಲಿ ಉಸ್ತುವಾರಿ ಸಚಿವರಾಗಿ ನೇಮಕಗೊಂಡು ರಾಜಣ್ಣವರು ಸುಮಾರು ದಿವಸನೇ ಕಳೆದಿದೆ. ಏನಪ್ಪ ಅಂದರೆ, ಈ ಉಸ್ತುವಾರಿ ಸಚಿವರು ಹಾಸನದ ಬಗ್ಗೆ ಯಾಕೋ ನಾವು ಅಬ್ಸರ್ವ್ ಮಾಡ್ತಾಯಿದ್ದೀವಿ. ಸರ್ಕಾರ ಬಂದ ನಂತರ ಅವರು ಇಲ್ಲಿ ಹಾಸನದ ಬಗ್ಗೆ ಯಾಕೋ ಒಂದು ಸ್ವಲ್ಪ ನಿರಂತರವಾಗಿ ಅವರು ಹಾಸನದ ಗಮನಕ್ಕೆ ತಗೊಳ್ತಾ ಇಲ್ಲ. ಯಾವುದೇ ಕಾಮಗಾರಿ ಆಗಲಿ ಅಥವಾ ಹಾಸನ ಅಭಿವೃದ್ಧಿ ಪಡಿಸೋದಾಗಲಿ, ಇವ್ಯಾವು ಕೆಲಸ ಕಾಮಗಾರಿಗಳ ವಿಚಾರ ಇವರು ಒಂದು ದಿವಸನೂ ಒಂದು ಇದರಲ್ಲೂ ವ್ಯಕ್ತಪಡಿಸಿಲ್ಲ. ಇವರು ಉಸ್ತುವಾರಿ ಸಚಿವರಾಗಿ ಇಲ್ಲಿಗೆ ಹಾಸನಕ್ಕೆ ಭೇಟಿ ನೀಡಿರುವುದು ಕೆಲವೇ ಕೆಲವು ದಿನಗಳು. ಅದನ್ನೇ ಪಾಯಿಂಟ್ಗಳು ಇದು ಮಾಡ್ಕೊತಾ ಇದ್ದೀವಿ. ಕೆಲವೇ ಕೆಲವು ದಿನಗಳು ಬರ್ತಾರೆ, ಹೋಗ್ತಾರೆ. ಅಂದರೆ ಅಟ್ಲೀಸ್ಟ್ ತಿಂಗ್ಳಿಗೊಂದ್ಸಲ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಒಂದು ಪ್ರೋಗ್ರಾಮು ಇಟ್ಕೊಂಡಿದ್ರು. ಪ್ರತಿ ತಿಂಗಳ ಪ್ರತಿ ಜಿಲ್ಲೆಯಲ್ಲೂ ಉಸ್ತುವಾರಿ ಸಚಿವರುಗಳು.
ಸುದ್ದಿಗೋಷ್ಠಿಯಲ್ಲಿ ಆರ್ಪಿಎಸ್ ಸಂಘಟನೆ ಜಿಲ್ಲಾಧ್ಯಕ್ಷ ಎನ್ಆರ್ ಧರ್ಮ, ಅಂಬೇಡ್ಕರ್ ಯುವಸೇನೆ ಜಿಲ್ಲಾಧ್ಯಕ್ಷ ಕೆ ಪ್ರಕಾಶ್, ಹಾಸನ ಜಿಲ್ಲಾ ಹಂದಿಜೋಗಿ ಸಂಘದ ಜಿಲ್ಲಾಧ್ಯಕ್ಷ ಭಾನುಪ್ರಕಾಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.